ನಾನು ಹೋಗ್ತಾರೆ. ಯೋಗ ಯಾಕಿಗೆ ಯೋಗ ಬಹಳಷ್ಟು ಈಗ ಮುಂದುವರೆದಿದ್ದು, ಬಹಳಷ್ಟು ಯೋಗ ಎಷ್ಟು ಫೇಮಸ್ ಆಗಿದೆ ಅಂದರೆ, ನಮ್ಮ ಮೋದಿ ಬಂದ ನಂತರ ಯೋಗ ಪ್ರತಿ ಬೇರೆ ದೇಶದಲ್ಲಿಯೂ ಯೋಗ ಒಂದು ಫೇಮಸ್ ಆಯಿತು. ಯೋಗ ಡೇ ಅಂತ ನಾವು ಸೆಲೆಬ್ರೇಟ್ ಮಾಡಿದ್ವಿ ಜೂನ್ ಟ್ವೆಂಟಿ ಒನ್. ಸೊ ಆ ಒಂದು ಇವೆಲ್ಲ ಮಾಡೋದು ಎಲ್ಲ ಇವೆಲ್ಲ ಫಿಸಿಯೋಥೆರಪಿ ಫಿಸಿಯೋಥೆರಪಿ ಪ್ರತಿ ಸರಿ ಎಲ್ಲಕ್ಕ ಫಿಸಿಯೋಥೆರಪಿ ಕಂಪಲ್ಸರಿ. ನಾವು ಅಣಿಗೆಯವರು ಹಾಸ್ಪಿಟಲ್ ಇದ್ದಾಗ ಅವರಿಗೂ ಫಿಸಿಯೋಥೆರಪಿ, ಮಲ್ಕೊಂಡಾಗ ಜಾಯಿಂಟ್ ಹಿಡ್ಕೊಂಡ್ರೆ ಆದರೂ ಫಿಸಿಯೋಥೆರಪಿ, ಆಪರೇಷನ್ ಆದರೆ ಫಿಸಿಯೋಥೆರಪಿ, ಸ್ಟ್ರೋಕ್ ಆದರೆ ಫಿಸಿಯೋಥೆರಪಿ, ಎಲ್ಲ ಫಿಸಿಯೋಥೆರಪಿ ಹೀಗಾಗಿಬಿಟ್ಟಿದೆ. ಫಿಸಿಯೋ ನಮ್ಮ ಸಂಗಮೇಶ್ ಶೆಟ್ಟಿ ಅವರಿಗೆ ಫಿಸಿಯೋಥೆರಪಿ ಅಂದರೆ ಹಿಂದಿನ ದಿವಸದಲ್ಲಿ ಫಿಸಿಯೋಥೆರಪಿ ಅನ್ನೋದೇ ಗೊತ್ತಿರಲಿಲ್ಲ. ಈಗ ಫಿಸಿಯೋಥೆರಪಿ ಫಸ್ಟ್ ಪ್ರಯಾರಿಟಿ ಆಗಿಬಿಟ್ಟಿದೆ. ಅಂಥದ್ರಲ್ಲಿ ಈ ಪಲ್ಸ್ ಥೆರಪಿ ಅನ್ನೋದು ತಾವೆಲ್ಲ ಹೇಳಿದ್ರಿ, ತಮ್ಮ ಅನಿಸಿಕೆಯನ್ನು ಹೇಳಿದ್ರಿ. ಅದಕ್ಕೆ ಈ ಪಲ್ಸ್ ಥೆರಪಿ ಇದು ಯಾವುದೇ ಆದ್ರೂ ಕೂಡ ಒಂದು ನಿಯಮಿತವಾಗಿ ಇಂತಿದ್ದಿಷ್ಟು ಅಂತ ಇರೋಲ್ಲ. ಯಾವುದೇ ಒಂದು ನಾವು ಟ್ರೀಟ್ಮೆಂಟ್ ತೊಗೋಕೋದು ನಿಶ್ಚಿತ ಒಂದು ಟ್ರೀಟ್ಮೆಂಟ್ ಇರ್ತದೆ, ಬಟ್ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಇರೋಲ್ಲ. ಫಿಸಿಯೋಥೆರಪಿ ಕಂಟಿನ್ಯೂಸ್ ನಾವು ತೊಗೊಂಡಾಗ ಮಾತ್ರ ಅದು ಫಿಸಿಯೋಥೆರಪಿ ವರ್ಕ್ ಆಗ್ತದೆ. ನಾವೇನೋ ನಾಲ್ಕು ದಿವಸ ಮಾಡ್ತೇವೆ, ಎಂಟು ದಿವಸ ಬಿಡ್ತೇವೆ ಅಂದರೆ ಅದು ಎಫೆಕ್ಟ್ ಆಗಲ್ಲ. ನಾವು ಹೆಂಗೆ ದಿನ ನಾವು ದೇವರಿಗೆ ಪೂಜೆ ಮಾಡ್ತೀವಿ, ದಿನ ನಾವು ಹೆಂಗೆ ಪೂಜೆ ಮಾಡ್ತೇವೆ ಡೈಲಿ, ಆ ಥರ ಇದನ್ನೂ ಒಂದು ನಾವು ಯೋಗಾಭ್ಯಾಸ, ಯೋಗ ಆಗಿರ್ಬೋದು, ಫಿಸಿಯೋಥೆರಪಿ ಆಗಿರ್ಬೋದು, ಮನೆಯಲ್ಲಿ ನಾವು ನಿಯಮಿತವಾಗಿ ಸುಮಾರು ಅರ್ಧ ಗಂಟೆ ಒಳಗೆ ನಾವು ಮಾಡಿದ್ರೆ ನಮ್ಮ ಎಲ್ಲರೂ ಹೆಲ್ತ್ ಕೂಡ ಚೆನ್ನಾಗಿರ್ತದೆ. ಆ ಮಲ್ಲಿಕಾರ್ಜುನ ದೇವರು ತಮ್ಮೆಲ್ಲರಿಗೂ ಒಳ್ಳೆಯ ಆಯುಷ್ಯ ಆರೋಗ್ಯ ಕೊಡಲಿ, ಎಲ್ಲರೂ ಚೆನ್ನಾಗಿ ಇನ್ನೂ ಭಾಳ ಬೆಳಗಲಿ ಅಂತ ಹಾರೈಸುತ್ತಾ ನನ್ನ ಈ ಇಲ್ಲಿ ಕರೆಸಿ ಒಂದು ಮಾತಾಡಲಿಕ್ಕೆ ಆಸ್ಪದ ಕೊಟ್ಟಂತಹ ಸೊಸೈಟಿಯ ಕಾರ್ಯದರ್ಶಿ ಅಣಿಗೆಯವರಿಗೆ, ಶಿವರಾಜ್ ಅಣಿಗೆಯವರಿಗೂ ಇನ್ನೊಮ್ಮೆ ನನ್ನ ವೈಯಕ್ತಿಕ ಅಭಿನಂದನೆ ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.